ಹಾಯ್ ಹಲೋ ಎಲ್ರಿಗೂ, welcome back to my YouTube channel. ನಾನಿವತ್ತು ಊರಿಗೆ ಹೊರಟಿದ್ದೀನಿ. ಹೋಗ್ತಾ ಒಂದು ಪ್ಲೇಸ್ ಇದೆ, ಅಂದರೆ ಟೆಂಪಲ್ ಇದೆ, ಟೆಂಪಲ್ಗೆ ಹೋಗಬೇಕು. ಹಾಲುರಾಮೇಶ್ವರ ಅಂತ ಕೇಳಿರ್ಬೋದು ನೀವು. ಅದರ ಡೀಟೇಲ್ಸ್ನ ನಾನು ನೆಕ್ಸ್ಟು ಕ್ಲಿಪ್ಪಲ್ಲಿ ಹಾಕ್ತೀನಿ. ಈ ವಿಡಿಯೋ ಬಂದು ಸ್ವಲ್ಪ ಲೆಂತಿ ಆಗಿರುತ್ತೆ, ಹಾಗಾಗಿ ನಾನು ಪಾರ್ಟ್ 1 ಪಾರ್ಟ್ 2 ಟೈಪ್ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪಾರ್ಟ್ 1ನಲ್ಲಿ ನಾವು ಟೆಂಪಲ್ ಎಂಟ್ರಿ ಆಗಿರೋದನ್ನು ನೀವು ನೋಡ್ತೀರಾ. ಇಲ್ಲಿ ನಾನು ಪಾಪು ಇಬ್ಬರು ಸೇರಿ ಅಜ್ಜಿ ಹತ್ರ ಆಶೀರ್ವಾದ ತಗೊಂಡು ನಾವು ಹೊರಟ್ವಿ.
ಬಸ್ ಬಂತು, ಬಸ್ ಹತ್ತಾ ಇದೀವಿ.
ಈ ಹಾಲುರಾಮೇಶ್ವರ ಪುಣ್ಯಕ್ಷೇತ್ರ 2 ಕಿಲೋಮೀಟರ್ ಅಂತ ಹಾಕಿದ್ದಾರೆ. ಮೇ ಬಿ ಹೊಸದುರ್ಗದಿಂದ 12 ಕಿಲೋಮೀಟರ್ ಅಂತ ಇದೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ. ಹಾಲುರಾಮೇಶ್ವರದಲ್ಲಿ ಇದ್ದೀವಿ ಇವಾಗ, ಟೆಂಪಲ್ ಹತ್ರ ಹೋಗ್ತಾ ಇದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಬಾ, ನಡಿ. ಇದನ್ನ ಹಾಲುರಾಮೇಶ್ವರ ಅನ್ನೋ ಒಂದು ಹೆಸರು ಆದ್ರೆ, ಇನ್ನೊಂದು ಹೆಸರು, ಮೂಲ ಹೆಸರು ಹಾಲುರಾಮೇಶ್ವರ, ಇನ್ನೊಂದು ಹೆಸರು ಬಂದು ವಜ್ರ ಅಂತ ಕೂಡ ಕರೀತಾರೆ ಇಲ್ಲಿ. ಇಲ್ಲಿ ಬಂದು ಮಕ್ಳು ಆಗದೆ ಇರೋರು ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ ಅವ್ರಿಗೆ ಮಕ್ಳು ಫಲ ಆಗೋದು. ಆಮೇಲೆ ಇನ್ನ ಪೂಜೆದೆಲ್ಲ ಇದೆ, ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ. ಬಾ. ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ದಿನಗಳ ಹಿಂದೆನೆ ಬರ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಆಗಿರ್ಲಿಲ್ಲ. ಈಗ ಕಾಲ ಕೂಡ ಬಂತು ಅನ್ಸುತ್ತೆ. ನಮ್ಮ ರಿಲೇಟಿವ್ ಒಬ್ಬರ ಮದ್ವೆ ಇಲ್ಲೇ ಆಗಿದ್ದು ಕೂಡ, ನನಗೆ ಮಾವನ ಮಗ, ಅತ್ತೆ ಮಗ ಆಗ್ಬೇಕು, ಅವರ ಮದ್ವೆ ಕೂಡ ಇಲ್ಲೇ ಆಗಿತ್ತು. ಮೇಕ ಮೇಕ ಮೇಕ.
ನಿಧಾನಕ್ಕೆ ಬಾ. ನನ್ನ ಮಗ ಇವಳನ್ನ ಮೇಘಮ್ಮ ಅನ್ನು ಅಂದ್ರೆ ಮೇಘ ಇಲ್ಲ, ಮೇಕ ಮೇಕ ಅಂತ ಕರೀತಾನೆ. ಅವ್ನ್ ಮಾತಾಡೋದೇ ಚಂದ, ನನ್ನ ಕಂದ. ಅಯ್ಯೋ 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 ಮೋಟು ನೋಡಿ ಹೋಗ್ತಾ ಇದ್ದೀವಿ. ಇನ್ನೇನ್ ಟೆಂಪಲ್ ಹತ್ರ ಇದ್ದೀವಿ.
ಶ್ರೀ ಹಾಲುರಾಮೇಶ್ವರ ಪುಣ್ಯಕ್ಷೇತ್ರ ಚಿತ್ರದುರ್ಗದಿಂದ ಸುಮಾರು 50 ಕಿಲೋಮೀಟರ್ ದೂರದ ಹೊಸದುರ್ಗದಲ್ಲಿನ ಪುಣ್ಯಕ್ಷೇತ್ರ ಇದಾಗಿದೆ. ಹೊಸದುರ್ಗದಿಂದ 12 ಕಿಲೋಮೀಟರ್ ಆಗುತ್ತೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಿಂದ ಪ್ರತಿಷ್ಠೆಯಾಗಿರೋ ಶಿವಲಿಂಗ ಅಂತಾನೆ ಇಲ್ಲಿ ನಂಬ್ತಾರೆ. ಇದೊಂದು ಉದ್ಭವ ಮೂರ್ತಿ ಅಂತಾನೂ ಕೂಡ ಜನ ನಂಬ್ತಾರೆ. ಇಲ್ಲಿನ ವಿಶೇಷತೆ ಏನಂದ್ರೆ ಗಂಗಾ ಕೊಳ. ಇದೇ ಗಂಗಾ ಕೊಳದಿಂದ ಹಿಂದೆ ಒಂದು ಕೊಳಕ್ಕೆ ನೀರು ಹೋಗುತ್ತೆ. ಆ ನೀರಲ್ಲಿ ಭಕ್ತರು ಸ್ನಾನ ಮಾಡ್ಕೊಂಡು ಮಡಿ ಉಟ್ಟು ನಂತರ ಅಲ್ಲಿ ಗಂಗಾ ಮಾತೆಗೆ ಪೂಜೆ ಸಲ್ಲಿಸಿ ಅಲ್ಲಿ ಭಕ್ತರು ತಮ್ಮ ಕೋರಿಕೆಗಳನ್ನ ಕೇಳ್ಕೊಳ್ಳೋದಕ್ಕೆ ಹೋಗ್ತಾರೆ.
ಅಷ್ಟೇ ನಡಿ ಬಾ, ಅಲ್ಲಿ ಹಚ್ಕೊಳ್ಳೋದು ಬಾ, ಇಲ್ಲಿ ಇಲ್ಲಿ ಬಾ,
ನಾನು ಕೂಡ ಇಲ್ಲಿ ಕೇಳ್ಕೊಳ್ಳೋದಕ್ಕೆ ಅಂತಾನೆ ಹೋಗಿದ್ದು. ಭಕ್ತರ ಕೋರಿಕೆಯಂತೆ ಗಂಗಾ ಮಾತೆ ತನ್ನ ನೀರಲ್ಲಿ ಭಕ್ತರ ಬೇಡಿಕೆಗಳಿಗೆ ಅನುಸಾರವಾಗಿ ತನ್ನ ವಸ್ತುಗಳನ್ನ ತೇಲಿ ಬಿಡ್ತಾರೆ.
ಬನ್ನಿ ಬನ್ನಿ. ಇವತ್ತು ವಾರ ಅನ್ಸುತ್ತೆ, ಹಾಗಾಗಿ ಸ್ವಲ್ಪ ರಶ್ ಇದೆ. ನೋಡೋಣ. ನಾನೇನೋ ಇಲ್ಲಿ ನೀರಲ್ಲಿ ಫಲ ಬರುತ್ತೆ ಅಂದರೆ ನಾವು ಭಕ್ತರು ಏನು ಬೇಡ್ಕೋತಾರೋ ಆ ಥರ ಫಲಗಳು ಬರುತ್ತೆ ನೀರಲ್ಲಿ ಗಂಗಾ ಮಾತೆ. ನೋಡೋಣ, ಅದನ್ನು ಕೇಳಬೇಕು ಅಂತಲೇ ಬಂದಿದ್ದೀನಿ. ನನ್ನ ಹರಕೆ ಏನೋ ಕೇಳಬೇಕು ಅಂತಲೇ ಬಂದಿದ್ದೀನಿ. ನೋಡೋಣ, ಕೇಳೋಕ್ಕೆ ಟ್ರೈ ಮಾಡ್ತೀನಿ, ಬನ್ನಿ.
ಅಲ್ಲಿ ಬರೋ ವಸ್ತುಗಳು ಮಕ್ಕಳ ಫಲ ಕೇಳ್ಕೊಂಡವ್ರಿಗೆ ತೊಟ್ಟಿಲು, ವೀಳ್ಯದೆಲೆ, ಅಭಿಷೇಕ ಆಗಿರೋ ಬಾಳೆಹಣ್ಣು ಪ್ರಸಾದ, ಮೊಸರನ್ನ, ತೆಂಗಿನಕಾಯಿ, ಹೂವು, ಹಣ್ಣು, ಆಮೇಲೆ ಬೆಳ್ಳಿ ನಾಣ್ಯ, ಈ ಥರ ಎಲ್ಲ ವಸ್ತುಗಳು.
ಸಿಕ್ಕಾಪಟ್ಟೆ ಸುಸ್ತಿದೆ.
ನಾನು ನೋಡ್ದಾಗೆ, ನಾನು ತಿಳ್ಕೊಂಡಾಗೆ ಇಲ್ಲಿ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಿದೆ.
ಅವನಿಗೂ ಕಾಲು ಸುಟ್ಟಂತೆ.
ಭಕ್ತರು ಬೇಡ್ಕೊಂಡಿದ್ದ ಕೆಲಸ ಆಗಲ್ಲ ಅನ್ನಂಗಿತ್ತು ಅಂದರೆ ಬೇರೆ ವಸ್ತುಗಳೇನೋ ಬರುತ್ತಂತೆ, ಅಂದರೆ ಇದ್ದಿಲು, ಅಂದರೆ ಅಶುಭ ವಸ್ತುಗಳೇನೋ ಬರುತ್ತೆ ಅಂತ ಹೇಳಿದ್ರು. ಆಲ್ಮೋಸ್ಟ್ ಇಲ್ಲಿ ಬಂದು ಹೋದವ್ರಿಗೆಲ್ಲನೂ ಒಳ್ಳೇದಾಗಿದೆ. ಹಾಗಾಗಿ ಈ ಕ್ಷೇತ್ರನ ಪುಣ್ಯಕ್ಷೇತ್ರ ಅಂತಾನೆ ಕರೀತಾರೆ, ಹಾಗೂ ಉದ್ಭವ ಗಂಗೆ ಮತ್ತು ವಜ್ರ ಅಂತ ಕೂಡ ಕರೀತಾರೆ.
ನಾವು ಆವಾಗ ಮ್ಯಾರೇಜಲ್ಲಿ ಅಂದರೆ ಒಂದು ಮದುವೆ ಆಯಿತು ಅಂತ ಹೇಳಿದ್ನಲ್ಲ, ಆವಾಗ ಈ ಥರ ಎಲ್ಲ ಕೊಳ ಇರಲಿಲ್ಲ. ಅಲ್ಲಿ ಸಿಂಪಲಾಗಿ ಒಂದು ಸಣ್ಣದಾಗಿ ಕೊಳ ಇತ್ತು ಅಷ್ಟೇ. ಇವಾಗ ಈ ಥರ ಎಲ್ಲ ಕೊಳ ಎಲ್ಲ ಮಾಡಿದ್ದಾರೆ, ಚೆನ್ನಾಗಾಗಿದೆ ನೋಡಿ.
ನನಗೆ ಕೂಡ ನಾನು ಎಕ್ಸ್ಪೆಕ್ಟ್ ಮಾಡದೇ ಇರೋದಕ್ಕೂ ಹೆಚ್ಚಿನದಾಗಿ ಖುಷಿ ಸಿಗುವಂಥ ಫಲ ಸಿಕ್ತು. ಅದನ್ನು ಪಾರ್ಟ್ 2 ವಿಡಿಯೋದಲ್ಲಿ ನಾನು ತೋರಿಸ್ತೀನಿ.
ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ ಈಗ. ಒಳಗಡೆ ವಿಡಿಯೋ ಮಾಡ್ಬೋದು ಹೆಂಗೋ ಗೊತ್ತಿಲ್ಲ, ನೋಡೋಣ, ಆದರೆ ಟ್ರೈ ಮಾಡ್ತೀನಿ.
ಚೀಟಿ ಎಲ್ಲಿ ತಗೋಬೇಕಂತೆ? ಚೀಟಿ ತಗೋಬೇಕು, ಟಿಕೆಟ್ ತಗೋಬೇಕಂತೆ, ಎಲ್ಲಿ ತಗೋಬೇಕು? ಹಿಂಗೆ ಇರ್ಲಿ ಬಿಡು. ಹ್ಞೂ, ಟಿಕೆಟ್.
ಕದಾಕ್ತಾರಂತೆ ಬೇಗ.
ಅಕ್ಕ ಅಕ್ಕ, ನೀರು ಹಾಕ್ಸ್ಕೊಳಕ್ಕೆ ಮತ್ತೆ ಇದರಲ್ಲಿ ನೀರಲ್ಲಿ ಫಲ ಕೇಳ್ತಾರಲ್ಲ, ಅದ್ ಕೇಳೋದಕ್ಕೆ.
ಅಲ್ಲಿ ಅಲ್ಲಿ ನೀರು ಹಾಕಿಸ್ಕೊಂಡು 3 ರೌಂಡ್ ಪ್ರದಕ್ಷಿಣೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಟಿಕೆಟ್ ತಗೊಂಡು ಒಳಗ್ ಬರೋ.
ಅಲ್ಲಿ ಟಿಕೆಟ್ ಎಲ್ಲಿ ಕೊಡ್ತಾರೆ?
ಅಲ್ಲಿ ಆಫೀಸ್ ರೂಮ್.
ಅಲ್ಲಿ ಆಫೀಸ್ ರೂಮಲ್ಲ?
ಎಲ್ಲ ಹೋಗಿ 1 ಗಂಟೆ ಕದಾಕ್ತೀವಿ.
ಹಾಂ, ಓಕೆ.
ಟೈಮ್ ಇದ್ರೆ ಬಿಡ್ತೀವಿ, ಟೈಮ್ ಇಲ್ಲ ಅಂದ್ರೆ ಕದ ಹಾಕ್ತೀವಿ.
ಓಕೆ ಅಕ್ಕ, ಬೇಗ ಬರ್ತೀವಿ.
1 ಗಂಟೆ.
ನೀರು ಹಾಕಿಸ್ಕೊಂಡು 3 ರೌಂಡ್ ಬಟ್ಟೆ ಚೇಂಜ್ ಮಾಡಿಕೊಂಡು 3 ರೌಂಡ್ ಬಂದ್ಬಿಟ್ಟು ನೆಕ್ಸ್ಟ್ ಅಲ್ಲಿ ಚೀಟಿ ತಗೊಂಡು ಬರ್ಬೇಕಂತೆ. ನೋಡೋಣ, ಬೇಗ ಆದರೆ ನೀರು ಹಾಕಿಸ್ಕೊಂಡು ಚೀಟಿ ತಗೊಂಡು ಬರ್ತೀನಿ, ಬನ್ನಿ. ಪಪ್ಪು, ನೀನು ನೀರು ಹಾಕ್ಸ್ಕೊತೀಯ ಮಗನೇ? ಇದು ನೀನು ಹಾಕು.
ನೋಡಿ, ಈಗ ನೀರು ಇಸ್ಕೊಳಕ್ಕೆ ಹೋಗ್ತಾ ಇದ್ದೀವಿ.
ಚೇಂಜ್ ಬೇಗ ಹಾಕಿಸ್ಕೋಬೇಕಂತೆ, 1 ಗಂಟೆ ಆದರೆ.
ನೋಡು, ನೋಡಿ, ಇಲ್ಲಿ ನೀರು ಹಾಕಿಸ್ಕೊಳ್ಳೋದು, ಇದೇ ನೀರು ಹಾಕೋದು. ಇವಾಗ ನೀರು ಹಾಕಿಸ್ಕೊಂತಿದ್ದಾಳೆ. ಇವಾಗ ನೀರು ಹಾಕಿಸ್ಕೊಳಕ್ಕೆ ನೀರ್ ತರಕ್ ಹೋಗ್ತಾ ಇದ್ದಾರೆ. ಹೂವ ತೆಗಿ, ಇಲ್ಲಿಡು ಈ ಕಡೆ ಕಲ್ಲಿನ ಮೇಲೆ.
ಈಗ ನೋಡ್ರಿ ನೀರ್ ಬರೋದ್ ಹೆಂಗ್ ಬರೋದು ಗೋವಿಂದ.
ಇವಾಗ ನೀರ ಒಯ್ತಿದ್ದಾರೆ.
ಅಲ್ಲ, ನೀರ್ ಬರೋ ಮಾಡಿ ಬಸ್ಸಿನ. ಅಲ್ಲಿ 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 ನೋಡಿ. ನಾನ್ ನೋಡಿಲ್ಲಪ್ಪ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪಾರ್ಟ್ 2 ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಪಾರ್ಟ್ 2 ವಿಡಿಯೋದಲ್ಲಿ ನನಗೆ ಯಾವ ವಸ್ತು ಬಂತು, ನಾನು ಯಾಕೆ ತುಂಬ ಎಮೋಷ್ನಲ್ ಆದೆ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ತುಂಬ thanks.
ಈಗ ಪ್ರದಕ್ಷಿಣೆ ಹಾಕೋಕ್ ಹೋಗ್ತಾ ಇದ್ದಾವೆ. ದೇವಸ್ಥಾನ ಮೂರು ಸುತ್ತ ಹಾಕ್ಬೇಕಂತೆ. ಹೋಗ್ತಾ ಇದ್ದಾವೆ. ಕಾಲ್ ಬೇರೆ ಸುಡ್ತಾ ಇದ್ದಾವೆ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪಾರ್ಟ್ 2 ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಲವ್ you all.